ಸರ್ ಮುಸ್ಲಿಮರಿಗೆ ಫೋರ್ ಪರ್ಸೆಂಟ್ ರಿಸರ್ವೇಷನ್ ಅನ್ನೋ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ ನಾಳೆ ಬಿಲ್ ಆಗುತ್ತೆ.
ಯಾರು ಹೇಳಿದ್ದು ಫೋರ್ ಪರ್ಸೆಂಟ್ ಮುಸ್ಲಿಂ ಕೊಡ್ತಾ ಇಲ್ಲ? ಅದು ನಾಲ್ಕು ಪರ್ಸೆಂಟ್ ಅನ್ನೋದು ಸುಳ್ಳು.
ಇನ್ನೆಷ್ಟು ಪರ್ಸೆಂಟ್ ಸರ್?
ಅಲ್ಪಸಂಖ್ಯಾತರಿಗೆ ಅಂತಿದೆ.
ಹಾಂ.
ಅಲ್ಪಸಂಖ್ಯಾತರು ಬ್ಯಾಕ್ವರ್ಡ್ ಕ್ಲಾಸು ಅಂತ ಇದೆ. ಅಂದರೆ ಎಲ್ಲ ಮೈನಾರಿಟಿ ಅಂದರೆ ಎಲ್ಲರೂ ಸೇರ್ತಾರೆ. ಕ್ರಿಶ್ಚಿಯನ್ ಸೇರ್ತಾರೆ, ಜೈನ್ ಸೇರ್ತಾರೆ, ಪಾರ್ಸಿ ಸೇರ್ತಾರೆ, ಸಿಖ್ ಸೇರ್ತಾರೆ, ಎಲ್ಲರೂ ಸೇರ್ತಾರೆ.
ಬಟ್ ಬಿ ಜೆ ಪಿಯವರು ಇದು ವೋಟ್ ಬ್ಯಾಂಕ್ ರಾಜಕಾರಣ, ಮುಸ್ಲಿಂ ಓಲೈಕೆ ರಾಜಕಾರಣ ಅಂತ ಇದು ಮಾಡ್ತಾ ಇದ್ದಾರೆ ಸರ್.
ನಮ್ಮನ್ನ ನೆನೆಸ್ಕೋತಾ ಇರಬೇಕು, ಅವ್ರು ಮಾತಾಡ್ತಾ ಇರಬೇಕು, ಗಟ್ಟಿ ಮಾಡ್ತಾ ಇರಬೇಕು ಅವರು. ನಾವು ಬೇರೆಯವ್ರ ಹಕ್ಕನ್ನು ಯಾರ ಹಕ್ಕನ್ನು ತೆಗೆದಾಕ್ತಾ ಇಲ್ಲ. ಬೇರೆಯವ್ರ ಹಕ್ಕನ್ನು ಅವ್ರು ಕೊಡ್ತಾ ಇದೀವಿ ಅವ್ರಿಗೆ ಒಂದು ಒಬ್ಬ ಅವ್ರು ಬದುಕೋಬೇಕಲ್ಲ.
ಸರ್
ಕೈ ನೋವು ಹತ್ಕೊಬಿಡ್ತು.
ಸರ್, ಹಾಗೆ ಕೆಲವು ಶಾಸಕರು ಬ್ಲ್ಯಾಕ್ ಸರ್ ಮುಸ್ಲಿಮರಿಗೆ ಫೋರ್ ಪರ್ಸೆಂಟ್ ರಿಸರ್ವೇಷನ್ ಅನ್ನೋ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ, ನಾಳೆ ಬಿಲ್ ಆಗುತ್ತೆ.
ಯಾರು ಹೇಳಿದ್ದು ಫೋರ್ ಪರ್ಸೆಂಟ್ ಮುಸ್ಲಿಂ ಕೊಡ್ತಾ ಇಲ್ಲ? ಅದು ನಾಲ್ಕು ಪರ್ಸೆಂಟ್ ಅನ್ನೋದು ಸುಳ್ಳು.
ಇನ್ನೆಷ್ಟು ಪರ್ಸೆಂಟ್ ಸರ್?
ಅಲ್ಪಸಂಖ್ಯಾತರಿಗೆ ಅಂತಿದೆ.
ಹಾಂ.
ಅಲ್ಪಸಂಖ್ಯಾತರು ಬ್ಯಾಕ್ವರ್ಡ್ ಕ್ಲಾಸು ಅಂತ ಇದೆ. ಅಂದರೆ ಎಲ್ಲ ಮೈನಾರಿಟಿ ಅಂದರೆ ಎಲ್ಲರೂ ಸೇರ್ತಾರೆ. ಕ್ರಿಶ್ಚಿಯನ್ ಸೇರ್ತಾರೆ, ಜೈನ್ ಸೇರ್ತಾರೆ, ಪಾರ್ಸಿ ಸೇರ್ತಾರೆ, ಸಿಖ್ ಸೇರ್ತಾರೆ, ಎಲ್ಲರೂ ಸೇರ್ತಾರೆ.
ಬಟ್ ಬಿ ಜೆ ಪಿಯವರು ಇದು ವೋಟ್ ಬ್ಯಾಂಕ್ ರಾಜಕಾರಣ, ಮುಸ್ಲಿಂ ಓಲೈಕೆ ರಾಜಕಾರಣ ಅಂತ ಇದು ಮಾಡ್ತಾ ಇದ್ದಾರೆ ಸರ್.
ನಮ್ಮನ್ನ ನೆನೆಸ್ಕೋತಾ ಇರಬೇಕು, ಅವ್ರು ಮಾತಾಡ್ತಾ ಇರಬೇಕು, ಗಟ್ಟಿ ಮಾಡ್ತಾ ಇರಬೇಕು ಅವರು. ನಾವು ಬೇರೆಯವ್ರ ಹಕ್ಕನ್ನು ಯಾರ ಹಕ್ಕನ್ನು ತೆಗೆದಾಕ್ತಾ ಇಲ್ಲ. ಬೇರೆಯವ್ರ ಹಕ್ಕನ್ನು ಅವ್ರು ಕೊಡ್ತಾ ಇದೀವಿ ಅವ್ರಿಗೆ ಒಂದು ಒಬ್ಬ ಅವ್ರು ಬದುಕೋಬೇಕಲ್ಲ.
ಸರ್
ಕೈ ನೋವು ಹತ್ಕೊಬಿಡ್ತು.
ಸರ್, ಹಾಗೆ ಕೆಲವು ಶಾಸಕರು ಬ್ಲ್ಯಾಕ್ ಸರ್ ಮುಸ್ಲಿಮರಿಗೆ ಫೋರ್ ಪರ್ಸೆಂಟ್ ರಿಸರ್ವೇಷನ್ ಅನ್ನೋ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ, ನಾಳೆ ಬಿಲ್ ಆಗುತ್ತೆ.
ಯಾರು ಹೇಳಿದ್ದು ಫೋರ್ ಪರ್ಸೆಂಟ್ ಮುಸ್ಲಿಂ ಕೊಡ್ತಾ ಇಲ್ಲ? ಅದು ನಾಲ್ಕು ಪರ್ಸೆಂಟ್ ಅನ್ನೋದು ಸುಳ್ಳು.
ಇನ್ನೆಷ್ಟು ಪರ್ಸೆಂಟ್ ಸರ್?
ಅಲ್ಪಸಂಖ್ಯಾತರಿಗೆ ಅಂತಿದೆ.
ಹಾಂ.
ಅಲ್ಪಸಂಖ್ಯಾತರು ಬ್ಯಾಕ್ವರ್ಡ್ ಕ್ಲಾಸು ಅಂತ ಇದೆ. ಅಂದರೆ ಎಲ್ಲ ಮೈನಾರಿಟಿ ಅಂದರೆ ಎಲ್ಲರೂ ಸೇರ್ತಾರೆ. ಕ್ರಿಶ್ಚಿಯನ್ ಸೇರ್ತಾರೆ, ಜೈನ್ ಸೇರ್ತಾರೆ, ಪಾರ್ಸಿ ಸೇರ್ತಾರೆ, ಸಿಖ್ ಸೇರ್ತಾರೆ, ಎಲ್ಲರೂ ಸೇರ್ತಾರೆ.
ಬಟ್ ಬಿ ಜೆ ಪಿಯವರು ಇದು ವೋಟ್ ಬ್ಯಾಂಕ್ ರಾಜಕಾರಣ, ಮುಸ್ಲಿಂ ಓಲೈಕೆ ರಾಜಕಾರಣ ಅಂತ ಇದು ಮಾಡ್ತಾ ಇದ್ದಾರೆ ಸರ್.
ನಮ್ಮನ್ನ ನೆನೆಸ್ಕೋತಾ ಇರಬೇಕು, ಅವ್ರು ಮಾತಾಡ್ತಾ ಇರಬೇಕು, ಗಟ್ಟಿ ಮಾಡ್ತಾ ಇರಬೇಕು ಅವರು. ನಾವು ಬೇರೆಯವ್ರ ಹಕ್ಕನ್ನು ಯಾರ ಹಕ್ಕನ್ನು ತೆಗೆದಾಕ್ತಾ ಇಲ್ಲ. ಬೇರೆಯವ್ರ ಹಕ್ಕನ್ನು ಅವ್ರು ಕೊಡ್ತಾ ಇದೀವಿ ಅವ್ರಿಗೆ ಒಂದು ಒಬ್ಬ ಅವ್ರು ಬದುಕೋಬೇಕಲ್ಲ.
ಸರ್
ಕೈ ನೋವು ಹತ್ಕೊಬಿಡ್ತು.
ಸರ್ ಹಾಗೆ ಕೆಲವು ಶಾಸಕರು ಬ್ಲ್ಯಾಕ್.